You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ಇದು ಲಾಸ್ಟ್ ಸ್ಯಾಟರ್ಡೇ ವ್ಲಾಗ್ ನೋಡಿರಿ, ನಾನು ಇವತ್ತು ಅಪ್ಲೋಡ್ ಮಾಡಕತ್ತೀನಿ. ಒಂದು ವಾರದ ಹಿಂದಿನ ವ್ಲಾಗ್ ಇದು. ನನಗೆ ಶಾರ್ಟ್ ವೀಡಿಯೋಸ್ ಎಲ್ಲ ಹಾಕತ್ತೀನಿಲ್ಲ, ಹಾಗಾಗಿ ವೀಡಿಯೋಸ್ ಎಲ್ಲ ಇದು ಲಾಂಗ್ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಟೈಮ್ ಆಗೇ ಇರಲಿಲ್ಲ. ಹಾಗಾಗಿ ಸ್ವಲ್ಪ ತಡ ಆಗೈತಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ಬೇಕಂತ ಅಂದ್ಕೊಂಡೇನಿ, ಗೊತ್ತಿಲ್ಲ ಏನಾಗ್ತದೆ ಅಂತೇಳಿ. ಇವತ್ತು ನಾಷ್ಟಕ್ಕೆ ನಾನು ಇಡ್ಲಿ, ಸಾಂಬಾರು ಮತ್ತು ಚಟ್ನಿ ಮಾಡಕತ್ತಿದ್ನಿ. ಇಡ್ಲಿ ರವಾ ಇಡ್ಲಿ ಎಲ್ಲ, ಅಕ್ಕಿ ಇಡ್ಲಿ ಮಾಡಕತ್ತಿದ್ನಿ. ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ನಿ, ಅಕ್ಕಿ ನೆನೆಸಿ ಇಡ್ಲಿ ಮಾಡತ್ತೇನೆ ಅಂತೇಳಿ ಹೇಳಿದ್ನಿ. ಅದ ನೋಡ್ರಿ, ಅದರ ನೆಕ್ಸ್ಟ್ ವ್ಲಾಗನ ಇದು. ಅಕ್ಕಿ ಇಡ್ಲಿ ಮಾಡಕತ್ತಿದ್ನಿ. ಅದಕ್ಕೆ ಸಾಂಬಾರು ಮಾಡೋಕೆ ತೊಗರಿಬೇಳೆ ಎಲ್ಲನೂ ಕೂಗ್ಸಾಕಿಡಕತ್ತೀನಿ ಈಗ. ಅದಕ್ಕೆ ಒಂದು ಟೊಮೆಟೊ ಹಾಕಿದ್ದೀನಿ ಕಟ್ ಮಾಡಿ. ಸಾಂಬಾರು ರೆಸಿಪಿನ ಸುಮಾರು ವೀಡಿಯೋದಲ್ಲಿ ಶೇರ್ ಮಾಡಿರೋದ್ರಿಂದ ಈ ವಿಡಿಯೋದಲ್ಲಿ ನಾನು ಸಾರು ಮಾಡೋದೆಲ್ಲ ಏನು ರೆಸಿಪಿನ ತೋರ್ಸಕತ್ತಿಲ್ಲ ನೋಡ್ರಿ. ಬೆಳಗ್ಗೆ ಎದ್ದ ರೊಟೀನ್ ಏನಿರ್ತತಲ್ಲ ಅದು ರೊಟೀನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಮ್ಮ ಮನೆಗಂತೂ ನಾಷ್ಟ ಈ ಥರ ಇಡ್ಲಿ, ದೋಸೆ, ಪಡ್ಡು ಎಲ್ಲ ಮಾಡಿದ್ರೆ ಸ್ವಲ್ಪ ಕೆಲಸ ಕಡಿಮೆ ಅಂತ ಹೇಳ್ಬೋದು. ಯಾಕಂದ್ರೆ ಮಧ್ಯಾಹ್ನನೂ ನಾವು ಅದನ್ನ ತಿಂದ್ಬಿಡ್ತೀವಿ. ಹಾಗಾಗಿ ನನಗೆ ಅಡುಗೆ ಕೆಲಸ ಇರೋದಿಲ್ಲ. ಭಾಳ ವರ್ಷ ಆದಮೇಲೆ ನಾನು ಇವತ್ತು ಅಕ್ಕಿ ಇಡ್ಲಿ ಮಾಡತ್ತೀನಿ ನೋಡ್ರಿ. ಯಾವಾಗಲೂ ನಾನು ರವೆ ಇಡ್ಲಿನ ಮಾಡಿರ್ತೇನೆ. ಅಕ್ಕಿ ಇಡ್ಲಿ ಅಂತೂ ಒಂದು ಸಾರಿ ನಾನು ಮಾಡಿರಲಿಲ್ಲ. ಇತ್ತೀಚೆಗೆ ಸುಮಾರು ವರ್ಷ ಆಯಿತು. ಮೈಸೂರಾಗಿದ್ದಾಗ ಒಂದು ಸಾರಿ ಏನೋ ಮಾಡಿದ್ನಷ್ಟೆ. ಆವಾಗಿನ್ನ ನನಗೆ ಸರಿಗೆ ಮಾಡೋಕ್ಕೆ ಬರ್ತಿರಲಿಲ್ಲ, ಅವು ಚಲೋ ಆಗಿರಲಿಲ್ಲ. ಅದಕ್ಕಾಗಿ ನಾನು ಆ ಇಡ್ಲಿನ ಮಾಡೋದು ಬಿಟ್ಬಿಟ್ಟಿದ್ನಿ. ಆದ್ರೆ ಇವಾಗ ನೋಡೋಣ, ಟ್ರೈ ಮಾಡೀನಿ ಅಂತೇಳಿ ಮಾಡೀನಿ. ಅವು ಇಡ್ಲಿ ಮಾತ್ರ ಭಾಳ ಚಲೋ ಆಗಿತ್ತು. ಇನ್ಮೇಲಿಂದ ಸುಮ್ಮನೆ ರವೆ ತೊಗೊಂಡು ಬಂದು ಮಾಡೋಕ್ಕಿನ್ನ ರೇಷನ್ ಅಕ್ಕಿ ಅಂತ ಮನೆ ಒಳಗೆ ಇದ್ದೇ ಇರ್ತಾವೆ, ಅವನ್ನೆಲ್ಲ ಹಾಕಿ ಇಡ್ಲಿ ಮಾಡ್ತೀನಿ. ಸಾಂಬಾರು ಮಾಡೋಕ್ಕೆ ಎಲ್ಲ ಬೇಳೆ ಎಲ್ಲ ಕುಗ್ಸಾಕಿಟ್ನಿ. ಇವಾಗ ಇದು ಸಕ್ಕರೆ ಪುಡಿ ಸ್ವಲ್ಪ ನಾನು ಹಿಂದಿನ ದಿವಸ ಕೇಕ್ ಮಾಡೋಕ್ಕಂತೇಳಿ ಪುಡಿ ಮಾಡಿ ಇಟ್ಕೊಂಡಿದ್ನಿ. ಅದನ್ನು ಡಬ್ಬಿಗೆ ಎತ್ತಿಟ್ಟು ಮಿಕ್ಸಿ ಜಾರ್ನ ತೊಳಕಿಟ್ರಾತಂತೇಳಿ ಇಡತ್ತೀನಿ. ಇಲ್ಲಂತಂದ್ರೆ ಮತ್ತೆ ಆ ಡಬ್ಬಿ ನಾನು ಇದು ಮಿಕ್ಸಿ ಜಾರ್ ಅಲ್ಲೇ ಇಟ್ಬಿಡ್ತೀನಿ. ಅದಕ್ಕಾಗಿ ಅದನ್ನೆಲ್ಲ ಡಬ್ಬಿಗೆ ತಕ್ಕೊಳತ್ತೀನಿ ನೋಡಿರಿ. ಚುಮ್ಮರಿ ಅದು ಮಾಡಕತ್ತು ಅಂದ್ರೆ ಅವಾಗ ಹಾಕಕ್ಕೆ ನಡಿತತಿ ಸಕ್ಕರೆ ಪುಡಿ. ಇಡ್ಲಿ ಹಿಟ್ಟನ್ನು ನೀಟಾಗಿ ಉಬ್ಬಿತ್ತು. ಇವಾಗಿನ ಬ್ಯಾಸ್ಗೆ ಇರೋದ್ರಿಂದ ಹಿಟ್ಟು ಯಾವುದಾದ್ರೂ ಹಿಟ್ಟು ನೋಡ್ರಿ ಉಬ್ಬೋದಿಲ್ಲ ಅನ್ನೋಂಗಿಲ್ಲ, ಎಲ್ಲ ನೀಟಾಗಿ ಉಬ್ತತಿ. ಇವಾಗ ಸಾಂಬಾರು ರೆಡಿ ಆಗೈತಿ. ಆಮೇಲೆ ಚಟ್ನಿಯನ್ನು ಮಾಡಿದ್ದೀನಿ. ಇನ್ನು ಇಡ್ಲಿ ಒಂದು ಮಾಡ್ಬೇಕು ನೋಡ್ರಿ. ಇವಾಗ ಇಡ್ಲಿ ಮಾಡಾಕತ್ತೇನೆ ನೋಡ್ರಿ. ಮಧ್ಯಾಹ್ನಕ್ಕೆ ಅದ ಸಾಂಬಾರಿಗೆನ ಸ್ವಲ್ಪ ರೈಸ್ ಮಾಡಿರೋ ನಡೀತತಿ. ಇಲ್ಲಂತಂದ್ರೆ ಇದೇ ಹಿಟ್ಟೊಳಗೆ ನಾವು ದೋಸೆನೂ ಮಾಡ್ಕೋಬೋದು ಮತ್ತು ಪಡ್ಡುನು ಮಾಡ್ಕೋಬೋದು. ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ನೋಡಿ ರೈಸ್ ಮಾಡಿರಾತಂತೇಳಿ ಇನ್ನೂ ರೈಸ್ ಮಾಡಿರಲಿಲ್ಲ. ಇವಾಗ ರವೆ ಇಡ್ಲಿ ಮಾಡಿದ್ದೀವಿ ಅಂತಂದ್ರೆ ಆ ಹಿಟ್ಟೊಳಗೆ ಬರೀ ಇಡ್ಲಿ ಅಷ್ಟೇ ಮಾಡಬೇಕಾಗ್ತತಿ, ಪಡ್ಡು ದೋಸೆ ಎಲ್ಲ ಮಾಡೋಕ್ಕೆ ಬರೋದಿಲ್ಲ. ಆದ್ರೆ ಈ ಹಿಟ್ಟೊಳಗೆ ನೋಡ್ರಿ ಪಡ್ಡು ಮಾಡ್ಬೋದು, ಆಮೇಲೆ ದೋಸೆನೂ ಮಾಡ್ಬೋದು.
ಸಾನ್ವಿಗೆ ಇವತ್ತು ಸ್ಕೂಲ್ ರಜೆ ಇರೋದ್ರಿಂದ ಆಕೆ ಸ್ಕೂಲಿಗೆ ಹೋಗಿರಲಿಲ್ಲ. ಲೇಟಾಗಿ ಎದ್ದಿದ್ದೀವಿ ಇವತ್ತು, ಬೇಗ ಏನು ಎದ್ದಿರಲಿಲ್ಲ. ಮಂಡೇ ಟು ಫ್ರೈಡೇ ಬೇಗ ಎದ್ದು ನಮಗೂ ಬೇಸರ ಆಗಿರ್ತೈತಿ. ಹಾಗಾಗಿ ಸ್ಯಾಟರ್ಡೆ ಸಂಡೇ ಸ್ವಲ್ಪ 7:30 ಹಂಗೆ ಏಳ್ತೀವಿ, ಒಂದು ಅರ್ಧ ಗಂಟೆ ಅಷ್ಟು ಲೇಟಾಗಿ ಏಳ್ತೀವಿ. ನನಗೆ ಸಾನ್ವಿಗೆ ಏನೂ ಕೆಲಸ ಇರಲಿಲ್ಲ ಅಂತಂದರು ನಮ್ಮ ಮನೆಯವರು ಅವರು ಹೋಗಲೇಬೇಕು ಅವರು ಟೈಮಿಗೆ. ಹಾಗಾಗಿ ನಾನು ಒಂದು ಅರ್ಧ ಗಂಟೆ ಅಷ್ಟು ಲೇಟಾಗಿ ಏಳ್ತೀನಿ, ಎದ್ದು ನಾಷ್ಟ ಎಲ್ಲ ಮಾಡಿರ್ತೀನಿ. ಈ ಥರ ಏನಾದರೂ ನಾನು ನಾಷ್ಟಕ್ಕೆ ರೆಡಿ ಮಾಡಿಟ್ಟು ಮಲ್ಕೊಂಡಿದ್ನಿ ಅಂದ್ರೆ ನನಗೆ ಅಷ್ಟೊಂದು ಏನು ಕೆಲಸ ಐತಿ ಅಂತ ಅನ್ಸಂಗಿಲ್ಲ. ನೋಡಿರಿ, ಇವಾಗ ಹಿಟ್ಟನ್ನು ಉಬ್ಬಿತ್ತು, ಇಡ್ಲಿ ಸ್ಟ್ಯಾಂಡ್ ಒಳಗೆ ಹಾಕಿ ಇಡಾಕತ್ತೀನಿ. ನಾನು ಒಂದು ಸರಿನೂ ತಟ್ಟೆ ಇಡ್ಲಿನೂ ಟ್ರೈ ಮಾಡಿಲ್ಲ, ನೋಡೋಣಂತ ಯಾವಾಗಾದರೂ ಮಾಡೀನಿ ಅಂದ್ರೆ ಆ ವಿಡಿಯೋ ನಾನು ಶೇರ್ ಮಾಡ್ಕೊಳ್ತೀನಿ. ಒಂದು 10 ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ಇಡ್ಲಿ ರೆಡಿ ಆಗಿಬಿಡ್ತವು. ಇಡ್ಲಿ ಎಲ್ಲ ಬೇಯ್ಸೋಕ್ಕಿಟ್ಟು ನಾನು ಮನೆಯೆಲ್ಲ ಕಸ ಗುಡಿಸಿ ಮತ್ತು ಬನ್ನಿ. ಇವಾಗ ಅಷ್ಟೊತ್ತಾಗಲೇ ನೋಡಿರಿ 10 ನಿಮಿಷ ಇಡ್ಲಿ ಎಲ್ಲ ಬೆಂದಿದ್ದು. ಇವಾಗ ಎಲ್ಲನೂ ತೆಗಿಯಾಕತ್ತೀನಿ. ನಾವು ಈ ರೀತಿ ಇಡ್ಲಿ ಸ್ಟೀಮ್ ಮಾಡಿ ತೆಗೆದಿರ್ತೀವಲ್ಲ, ಆವಾಗ ಇಮಿಡಿಯೇಟ್ ನಾವು ಇಡ್ಲಿನ ತೆಗಿಬಾರ್ದು, ಆವಾಗ ಅವು ನೀಟಾಗಿ ಬರೋದಿಲ್ಲ. ಒಂದೆರಡು ನಿಮಿಷ ತಣ್ಣಗೆ ಹಾಕಬಿಡ್ಬೇಕು ನೋಡಿರಿ, ಅವಾಗ ಪ್ಲೇಟಿಗೇನು ಅಂಟ್ಕೊಳ್ದ ನೀಟಾಗಿ ಬರ್ತಾವೆ. ನೋಡಿರಿ ಇವಾಗ ಎಷ್ಟು ಮಸ್ತ್ ಇಡ್ಲಿ ರೆಡಿ ಆಗಾಕತ್ತಾವು. ನಾನಂತೂ ಹೆಂಗೆ ಬರ್ತಾವೋ ಏನೋ ಅಂತೇಳಿ ಡೌಟ್ ಇತ್ತು, ಆದ್ರೆ ಇಡ್ಲಿ ಚಲೋ ಬಂದವು. ನಾನು ಇನ್ಮೇಲಿಂದ ನಮ್ಮ ಮನೆಯೊಳಗೆ ಅವಾಗವಾಗ ಅಕ್ಕಿ ಇಡ್ಲಿನ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ನಾಷ್ಟ ಹಾಕಿ ಕೊಡಕತ್ತೀನಿ ನೋಡಿರಿ. ಇವಾಗ ತೋರಿಸ್ತೇನೆ ನಿಮಗೆ ಇಡ್ಲಿ ಎಷ್ಟು ಸಾಫ್ಟ್ ಆಗಿದಾವೆ ಅಂತೇಳಿ. ನಾನು ಮುಂಚೆ ಒಂದು ಸಾರಿ ಮಾಡಿದ್ನಿ, ಆದ್ರೆ ಅವಾಗ ಅಷ್ಟು ಚಲೋ ಆಗಿರಲಿಲ್ಲ. ಹಾಗಾಗಿ ನಾನು ಈ ಅಕ್ಕಿ ಇಡ್ಲಿನ ಮಾಡೋದು ಬಿಟ್ಬಿಟ್ಟಿದ್ನಿ. ಇವಾಗ ನೋಡ್ತಿರ್ಬೋದು ಎಷ್ಟು ಚಂದ ಸಾಫ್ಟಾಗಿ ಇಡ್ಲಿ ರೆಡಿ ಆಗಿದಾವೆ ಅಂತೇಳಿ. ನಿಮ್ಮ ಮನೆಯೊಳಗೆ ನೀವು ಟ್ರೈ ಮಾಡಿರಿ. ಬೆಳಗ್ಗೆ ಇಡ್ಲಿ ಮಾಡಿದ್ನಿ, ಮಧ್ಯಾಹ್ನಕ್ಕೂ ನಮ್ಮ ಮನೆಯವ್ರಿಗೆ ಇಡ್ಲಿನ ಮಾಡಿಕೊಟ್ನಿ. ಸಾನ್ವಿ ಮತ್ತು ನನಗೆ ಇಬ್ಬರಿಗೂ ನೋಡಿರಿ ಪಡ್ಡು ಮಾಡ್ಕೊಂಡಿದ್ನಿ. ಪಡ್ಡುನು ಅಷ್ಟೇ ಭಾಳ ಚಲೋ ಆಗಿದ್ದು. ನೋಡ್ತಿರ್ಬೋದು ಒಂದು ಎರಡು ಒಬ್ಬಿ ಮಾಡಿದ್ನ್ಯಾನ, ಆಕಿ ಸ್ವಲ್ಪ ತಿಂತು, ನಾವು ಒಂದು ಸ್ವಲ್ಪ ತಿನ್ನಿ ನೋಡಿರಿ ನಾಷ್ಟ ಮಾಡಕತ್ತಿದ್ದು. ಎರಡನೇ ಒಬ್ಬಿ ಅಂತೂ ಕಲರ್ಫುಲ್ಲಾಗಿ ಭಾರಿ ಮಸ್ತ ಬಂದಿದ್ದು ನೋಡಿರಿ ಪಡ್ಡು. ಪಡ್ಡು ರೆಸಿಪಿನಷ್ಟೇ ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಮಧ್ಯಾಹ್ನ ಊಟಕ್ಕೆ ಇವತ್ತು ಇಷ್ಟ ಮಾಡಿದ್ದು ನೋಡಿರಿ.
Jump, jump, jump,
ನೋಡ್ರಿ ಬೆಂಗಳೂರಾಗ ಎಷ್ಟು ಮಳೆ ಆಗಾಕತ್ತೈತಿ, ಬ್ಯಾಸ್ಗ್ಯಾಗ ಮಳೆ ಚಾಲೂ ಆಗೈತಿ ಇಲ್ಲಿ. ನಾನು ವಾಷಿಂಗ್ ಮಷಿನ್ ಬೇರೆ ಬ್ಯಾಸ್ಗೆ ಐತೆ ಅಂತೇಳಿ ಹಿತ್ಲಾಗ ಇಟ್ಬಿಟ್ಟನಿ. ನೋಡಿರೆ ಸಿಕ್ಕಾಪಟ್ಟೆ ಮಳೆ ಬರತೈತಿ. ಏನಾಕತ್ತವ ವಾಷಿಂಗ್ ಮಷೀನ. ಒಟ್ಟು ಹೊಚ್ಚಿದನಿ, ಒಂದು ಎರಡು ಚೀಲ ಹೊಚ್ಚಿ ಮ್ಯಾಲೆ ಈ ರೀತಿ ಹಾರಿ ಹೋಗ್ಬಾರ್ದು ಅಂತೇಳಿ ಇಟ್ಟೇನಿ. ನೋಡ್ರಿ ಎಷ್ಟು ಮಳೆ ಬರತೈತಿ.
ಕರೆಂಟನ್ನು ಹೋಗಿದಾವು. ಬಾ ಒಳಗೆ ಬಾ, ಕದ ಹಾಕೊಂಡ್ ಬಾ. ವಾಷಿಂಗ್ ಮಷಿನ್ಗೆಲ್ಲ ಸಿಡಿಯತ್ತ,
ಕೈವರೆಗೂ ಇಡಿನ್ ಬರಕತ್ತಾವ್.
ಎಲ್ಲ ಸಿಡಿಯತ್ತಾವ, ಏನಾಗ್ತದೋ ಏನೋ. ಬಾಯ್ ಕಡೆ
ಚಮ್ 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 ಚಮ್.
ಬಾಯ್ ಕಡೆ ಬಾ, ಕದ ಹಾಕ್ತೇನೆ ಬಾ. ಈಗ ಬರ್ತಾ ಇಲ್ಲ. ಫುಲ್ಲು ಮಳೆ ನೋಡ್ರಿ. ಮಧ್ಯಾಹ್ನ ಮಟ್ಟ ಎಂಥ ಬಿಸಿಲಿತ್ತು, ಇವಾಗ ಫುಲ್ಲು ಮಳೆ ಬರಾಕತ್ತೈತಿ. ಏಯ್ ಬಾಯ್ ಕಡೆ. ಸಾನ್ವಿಗಂತೂ ಫುಲ್ ಖುಷಿ ಆಗ್ಬಿಟ್ಟತಿ ಮಳೆ ಬರೋದು ನೋಡಿ, ಕುಣಿಯಾತಾಳ. ಬಾಯ್ ಕಡೆ ಬಾಯ್, ಒಳಗೆ ಹೋಗುನ್ ಬಾ ಬಾ.
Bye bye.
ಈ ಕಡೆ ಬಾ.
Hi. JJ photo.
ಹಾಂ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 4:20 ಆಗೈತೆ ನೋಡ್ರಿ. ಸಿಕ್ಕಾಪಟ್ಟೆ ಮಳೆ ಅಂತೂ ಬರಾತತಿಲ್ಲೇ. ಬೆಳಗಿಂದ ಭಾಳ ಸೆಕೆ ಆಗಕತ್ತಿತ್ತು. ನಾವು ಬೇಸಿಗೆ ಒಳಗೆ ಎಲ್ಲಿ ಮಳೆ ಬರ್ಬೇಕು ಬಿಡು ಅಂತ ಅಂದ್ಕೊಂಡಿವಿ ನೋಡ್ರಿ. ಫುಲ್ಲು ಮಳೆ ಬರಾಕತ್ತೈತಿ ಇಲ್ಲಂತೂ. ನಾನು ಬೆಳಗ್ಗೆಯಿಂದ ಒಂದು ಸ್ವಲ್ಪ ಸ್ವಲ್ಪನೇ ವೀಡಿಯೋಸ್ ಮಾಡ್ಕೊಂಡಿವತ್ತ, ಯಾಕಂದ್ರೆ ಅಡುಗೆ ಕೆಲಸನೂ ಏನಿಲ್ಲ. ಇಡ್ಲಿ ಮಾಡಿದ್ನೆಲ್ಲ ಮಧ್ಯಾಹ್ನನ, ಅದನ್ನು ಪಡ್ಡು ಮಾಡ್ಕೊಂಡು ತಿಂದೀವಿ. ನಮ್ಮ ಮನೆಯವರು ಇಡ್ಲಿನ ತಿಂದರು. ನಾನು ಏನು ಮತ್ತು ಬೇರೆ ಏನು ಮಾಡೋಕ್ಕೆ ಹೋಗಲಿಲ್ಲ, ರಾತ್ರಿಗೆ ಮಾಡ್ಕೊಂಡ್ರಾತು ಏನಾದರೂ ಅಂತೇಳಿ. ಮತ್ತು ಇವಾಗ ಬ್ಯಾಸ್ಗೆ ಇರೋದ್ರಿಂದ ಜಾಸ್ತಿ ಏನು ಊಟನೂ ಸೇರೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕಲ್ಲ ಅಷ್ಟನ್ನು ನಾನು ಅಡ್ಗೆನ ಮಾಡ್ಕೊಂಡಿರ್ತೀನಿ. ವಿಡಿಯೋ ಮಾಡಬೇಕು ಊಟ ಆದಮೇಲೆ ಮಧ್ಯಾಹ್ನದ ಮೇಲೆ ಅಂತೇಳಿ ಅಂದ್ಕೊಂಡ್ರೆ ನೋಡ್ರಿ ಮಳಿನ ಶುರುವಾಗ್ಬಿಟ್ಟತಿ. ಮತ್ತು ಕರೆಂಟು ಹೋಗ್ಬಿಟ್ಟಾವ ಇಲ್ಲೇ ನಮ್ಮ ಮನೆ ಹತ್ರ. ಆದರೆ ನಾನಂತೂ ವೀಡಿಯೋಸ್ ಮಾಡಲೇಬೇಕು. ಹಾಗಾಗಿ ಇವಾಗ ಮಳೆ ಒಳಗನ ಇದೆ ಸೌಂಡ್ ಒಳಗನ ನಾನು ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮಾತಾಡೋದು ವಾಯ್ಸ್ ನಿಮಗೆ ಕೇಳಿಸತ್ತೋ ಇಲ್ಲೋ ಗೊತ್ತಿಲ್ಲ, ಸ್ವಲ್ಪ ಜೋರಾಗೇನ ನಾನು ಮಾತಾಡಕತ್ತೀನಿ. ನಾನು ಮೊನ್ನೆ ಮೈಸೂರಿಗೆ ಹೋಗಿದ್ನಿ. ಅವಾಗ ಹೋದಾಗ ಒಂದಷ್ಟು ಶಾಪಿಂಗ್ ಮಾಡ್ಕೊಂಬಂದೀನಿ. ನನಗೆ ಸಾನ್ವಿಗೆ ಎಲ್ಲ ಬಟ್ಟೆ ತೊಗೊಂಡು ಬಂದೀನಿ. ಅವನ್ನ ತೋರಿಸ್ಬೇಕು ತೋರಿಸ್ಬೇಕು ಅನ್ಕೊಳಕತ್ತಿದ್ನಿ ಒಂದು 2-3 ಬ್ಲಾಗಲ್ಲಿ. ಆದ್ರೆ ನನಗೆ ತೋರ್ಸೋಕೆ ಟೈಮ್ ಆಗೇ ಇರಲಿಲ್ಲ. ಇವತ್ತು ಹೆಂಗೋ ಮಧ್ಯಾಹ್ನದ ಮೇಲೆ ಸ್ವಲ್ಪ ಫ್ರೀ ಇದ್ನೆಲ್ಲ, ವಿಡಿಯೋ ಮಾಡ್ಬೇಕಂತಂದ್ರೆ ನೋಡ್ರಿ ಊಟ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ನಿ ಅಷ್ಟೇ. ಕರೆಂಟ್ ಹೋಗಿದ್ದಾವು, ಬರಲಿ ವಿಡಿಯೋ ಮಾಡೋಣ ಮಾಡೋಣ ಅನ್ಕೋತ ಕೂತ್ನಿ. ಕರೆಂಟ್ ಬರಲೇ ಇಲ್ಲ, ಜೋರಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಇನ್ನು ಕುತ್ಕೊಂಡ್ರೆ ಆಗಲ್ಲ ಅಂತೇಳಿ ಇವಾಗ ಹಂಗೆ ವಿಡಿಯೋ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಬರ್ರಿ ಇವಾಗ ನಾನು ಮೈಸೂರಿಂದ ಯಾವ ಥರ ಬಟ್ಟೆ ತೊಗೊಂಡು ಬಂದೇನೆ ಅಂತೇಳಿ ನಿಮಗೆ ತೋರಿಸ್ತೇನಂತ. ಇನ್ನೇನು 28ನೇ ತಾರೀಕು ಸಾನ್ವಿದು ಬರ್ತಡೇ ಐತಿ, ಹಾಗಾಗಿ ಆಕಿಗೆ ಅಲ್ಲೇ ನಾನು ಮೈಸೂರಾಗನ ಬಟ್ಟೆ ತೊಗೊಂಡು ಬನ್ನಿ. ಈಕಿದು 28ಕ್ಕೆ ಬರ್ಡೇ ಐತಿ ಖರೆ, ನಾನು ಈಕಿದು ಬರ್ಡೇ ಸೆಲೆಬ್ರೇಷನ್ ಇರೋದು 6ನೇ ತಾರೀಕು ಮಾಡತ್ತೀವಿ ನೋಡ್ರಿ ನಾವು. ಅಂದ್ರೆ ಏಪ್ರಿಲ್ 6ನೇ ತಾರೀಕು ಸೆಲೆಬ್ರೇಷನ್ ಮಾಡಕತ್ತೀವಿ. ಹೋಗಿದ್ದೀವಲ್ಲ ಮೈಸೂರಿಗೆ, ಹೆಂಗೆ ಅಲ್ಲೇ ಬಟ್ಟೆ ತೊಗೊಂಡ್ರಾಯ್ತು ಚಲೋ ಸಿಗ್ತಾವಂಥೇಳಿ ನಾನು ಅಲ್ಲೇ ಎಲ್ಲ ಬಟ್ಟೆನ ತೊಗೊಂಡು ಬಂದೀನಿ. ಬರ್ರಿ ಇವಾಗ ಯಾವ ರೀತಿ ಅದಾವ ಅಂಥೇಳಿ ತೋರಿಸ್ತೇನಂತ.
ನಾನೆಲ್ಲ ಸುಟ್ಕೇಸ್ ಒಳಗೆ ಹಾಕಿಟ್ಟು ಬಿಟ್ಟನಿ, ಯಾಕಂದ್ರೆ ಫುಲ್ ಅಂತೂ ವಾರ್ಡ್ರೋಬ್ ಫುಲ್ ಆಗಿಬಿಟ್ಟೈತೆ ನಮ್ಮದು, ಜಾಗನೇ ಇಲ್ಲ ಬಟ್ಟೆ ಇಡಕ್ಕೆ. ಅದಕ್ಕಾಗಿ ಈ ಸುಟ್ಕೇಸ್ ತೊಗೊಂಡು ಹೋಗಿದ್ದೀವಲ್ಲ ಊರಿಗೆ, ಅವನ್ನ ತೊಗೊಂಡ್ಬಂದ್ಬಿಟ್ಟು. ಕರೆಂಟ್ ಬಂದು ತಡ್ರಿ.
ಕರೆಂಟ್ ತಡಿಲ್ಲ ಅಂತ.
ಹಾಂ, ಕರೆಂಟ್ ಬಂದ್ರೆ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತತಿ. ಬರ್ರಿ ಇವಾಗ ಫಸ್ಟ್ ನನ್ನ ಅರ್ಬಿ ತೋರಿಸ್ತೇನೆ ಯಾವ ರೀತಿ ಅದಾವ ಅಂತೇಳಿ. 4 ಟಾಪ್ ತೊಗೊಂಡು ಬಂದೇನಿ ನೋಡ್ರಿ ನಾನು. ನನ್ನ ಹತ್ರ ಎಲ್ಲ ಪ್ಲಾಜೋ ಪ್ಯಾಂಟು ಲೆಗ್ಗಿನು ಎಲ್ಲ ಅದಾವು, ಹಾಗಾಗಿ ನಾನು ಪ್ಯಾಂಟದು ಏನು ತೊಗೊಳಕ್ಕೆ ಹೋಗಲಿಲ್ಲ. ವೇಲಂತೂ ನಾನು ಹಾಕೊಳ್ಳೋದನ್ನ ಇಲ್ಲ, ಬರೀ ಟಾಪ್ ತೊಗೊಂಡು ಬಂದೀನಿ. ಇದು ನೋಡ್ರಿ ಬ್ಲ್ಯಾಕ್ ಕಲರ ಈ ಥರ ಐತಿ ನೋಡ್ರಿ, ಈ ರೀತಿ ಐತಿ, ಚಲೋ ಐತಿ, ಸಾಫ್ಟ್ ಕಾಟನ್ ಇದು.
Cotton candy
ಸುಮ್ಮನಿರಮ್ಮ, ಸರಿ ಸರಿ ಸರಿ.
cotton cotton cotton
ನೋಡ್ರಿ ಈ ರೀತಿ ಐತಿ. ಇದೊಂದು ತೊಗೊಂಡು ಬನ್ನಿ. ಇದ್ರದ್ದು ರೇಟು 350 ರುಪೀಸ್. ಇದೊಂದು ಟಾಪು. ಇದ್ರ ಜೋಡಿ ನಾವು ವೈಟ್ ಕಲರ್ ಪ್ಯಾಂಟು ವೇಲು ಹಾಕೊಂಡ್ರೆ ನಡೀತೈತಿ. ನನ್ನ ಹತ್ರ ವೈಟ್ ಪ್ಲಾಜೋನು ಐತಿ, ಆಮೇಲೆ ಲೆಗ್ಗಿನೂ ಐತಿ, ಹಾಗಾಗಿ ಇದೊಂದು ತೊಗೊಂಡು ಬನ್ನಿ. ಆಮೇಲೆ ನೀನೆಲ್ಲ ಒಂದ್ಸರಿ ತೋರಿಸ್ಬಿಡ, ಸುಮ್ಮನಿರು, ನಾ ತೋರಿಸ್ತೀನಿ ಮುಂದೆ. ಸುಮ್ಮನೆ ಇರ್ಬೇಕಮ್ಮ ಸಾನು, ಸುಮ್ಮನೆ ಇರು, ಹೊಡಿತೀನಿ ಈಗ. ಸುಮ್ಮನೆ ಇರ್ಬೇಕು, ಇಲ್ಲಾಂದ್ರೆ ಸರಿ ನಾ ವಿಡಿಯೋ ಮಾಡೋದಿಲ್ಲ, ಎತ್ತಿಟ್ಬಿಡ್ತೀನಿಲ್ಲ. ಮತ್ತೆ ಸುಮ್ಮನೆ ಇರ್ಬೇಕು. ನೀ ಹಂಗೆ ತೋರಿಸಿರ ಅವ್ರು ಈ ಕಡೆ ನೋಡ್ಬೇಕೇನು ಆ ಕಡೆ ನೋಡ್ಬೇಕು? ಹಾಂ, ಸುಮ್ಮನೆ ಇರ್ಬೇಕು, ಹಂಗೆಲ್ಲ ಮಾಡಬಾರ್ದು. ಇದೊಂದು ನೋಡ್ರಿ, ಇದು ಅಷ್ಟೇ ಚಂದ ಐತಿ. ಈ ಥರ ಐತಿ ನೋಡ್ರಿ ವರ್ಕ ಮುಂದೆಗಡೆ. 4 ಟಾಪನ್ನು ನಾನು ಸ್ಲೈಡ್ಸ್ ಏನೋ ಸೈಡ್ ಸ್ಲಿಟ್ ಇರೋ ಟಾಪನ್ನು ತೊಗೊಂಡು ಬಂದೀನಿ ನೋಡ್ರಿ. ನನಗೆ ಇದೇ ಥರ ಟಾಪ್ ಇಷ್ಟ ಆಗ್ತಾವೆ. ಇದು ಅಂಬ್ರೆಲಾ ಅದು ಎಲ್ಲ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಇವ ಇಷ್ಟ ಆಕಾವ ನೋಡ್ರಿ. ಮತ್ತು ನನಗೆ ಕಂಫರ್ಟಬಲ್ ಅಂತ ಅನಿಸ್ತತಿ ಈ ರೀತಿ ಬಟ್ಟೆ ಹಾಕ್ಕೊಂಡ್ರೆ. ಹಾಗಾಗಿ ಈ ರೀತಿ ಟಾಪನ್ನು 4 ತೊಗೊಂಡು ಬಂದರು 4 ಇದೇ ಥರನೇ ತೊಗೊಂಡು ಬಂದೀನಿ. ಸ್ಲೀವ್ಸ್ ನೋಡ್ರಿ ಈ ಥರ ಐತಿ. ಇದಕ್ಕೂ ಅಷ್ಟೇ ನಾವು ವೈಟ್ ಕಲರನ್ನು ಹಾಕೋಬೋದು, ಇಲ್ಲ ಬ್ಲ್ಯಾಕು ಹಾಕೋಬೋದು, ಎಲ್ಲನೂ ಸೂಟ್ ಆಗ್ತದೆ ನೋಡ್ರಿ ಇದ್ರ ಜೋಡಿ. ಇದೊಂದು ಟಾಪು. ಆಮೇಲೆ ಇದು ನೋಡ್ರಿ, ಇದು ನಮ್ಮ ಮನೆಯವ್ರು ಸೆಲೆಕ್ಟ್ ಮಾಡಿದ್ದು, ಅವ್ರಿಗೆ ಇಷ್ಟ ಆಯಿತು, ಹಾಗಾಗಿ ಇದನ್ನು ತೊಗೊಂಡು. ಇದೊಂದು ವೈಟ್ ಕಲರ್, ಇದ್ರ ಜೋಡಿ ಪ್ಯಾಂಟ್ ತರಿಸ್ಕೋಬೇಕು. ಈ ಕಲರ್ ನನ್ನ ಹತ್ರ ಇಲ್ಲ, ಪ್ಯಾಂಟು ತರಿಸ್ಕೋಬೇಕು ಈ ಕಲರ. ಇಲ್ಲ ಅಂಗಡಿಗೆ ಹೋಗಿ ಇದನ್ನು ತೊಗೊಂಡು ಹೋಗ್ಬೇಕು, ಅಂಗಡಿಗೆ ಹೋಗಿ ಕರೆಕ್ಟ್ ಮ್ಯಾಚ್ ಆಗೋ ಥರ ನೋಡಿ ತೊಗೊಂಡು ಬರಬೇಕು. ಇದು ಬೇರೆ ಕಲರ್ ನಾವು ಹಾಕ್ಕೊಂಡ್ರೆ ಅಷ್ಟೊಂದು ಚಂದ ಕಾಣಿಸೋದಿಲ್ಲ, ಹಾಗಾಗಿ ಇದೇ ಕಲರ ಪ್ಯಾಂಟ್ ತೊಗೊಂಡು ಬರಬೇಕು. ನೋಡ್ರಿ ಇದು ಈ ರೀತಿ ಐತಿ, ಇದು ಚಂದ ಐತಿ, ಸಾಫ್ಟ್ ಆಗೈತಿ. ಇದು ಇಷ್ಟ ಆಯ್ತು ನನಗೆ, ವೈಟ್ ಕಲರ್ ಗ್ರ್ಯಾಂಡಾಗಿ ಕಾಣಿಸ್ತತಿ. ಇವು ಮೂರೂ 350 ನನ್ನ ಇವಕ್ಕೆ. ಇದು ನೋಡ್ರಿ, ಇದಕ್ಕೆ 200. ಇದು ಕಾಟನ್, ಕಾಟನ್ ಅಲ್ಲ ರೇಯಾನ್. ಇದಕ್ಕೆ 200 ರುಪೀಸ್ ನೋಡ್ರಿ, ಆರಾಮಾಗಿ ಕೊಡ್ಬೋದು ನಾವು 200.
ಇಲ್ಲಿ ಬೆಂಗಳೂರಾಗ ನಾವು ಇವನ್ ತೊಗೋತೇವಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಹಾಗಾಗಿ ನಾನು ಮೈಸೂರಾಗೆ ಜಾಸ್ತಿ ಶಾಪಿಂಗ್ ಮಾಡಿರ್ತೇನೆ, ಹೋದಾಗೆಲ್ಲ ಬಟ್ಟೆ ತೊಗೊಂಡು ಬಂದುಬಿಟ್ಟಿರ್ತೇನೆ ನೋಡ್ರಿ. ಈ ರೀತಿ ಐತಿ. ಇದು ಅಷ್ಟೆ ಸಾಫ್ಟ್ ಮೆಟೀರಿಯಲ್ಲು, ಹಾಕ್ಕೊಂಡ್ರೆ ಏನು ಚುಚ್ಚಂಗಿಲ್ಲ ಏನಿಲ್ಲ, ಅಗದಿ ಕಂಫರ್ಟೇಬಲ್ ಆಗಿರ್ತೈತಿ. ಇದಕ್ಕನ್ನು ನಾವು ವೈಟ್ ಕಲರ್ನ ಹಾಕೋಬೇಕು ನೋಡ್ರಿ. ಇವು 4 ಟಾಪ ನನ್ನ ಇವ, ನಾನು 4 ಟಾಪ್ ತೊಗೊಂಡು, ಇನ್ನು ಬೇರೆ ಏನು ತೊಗೊಳ್ಳಿಲ್ಲ. ಅದು ಹಳಿದು ಬಿಡಮ್ಮ. ಸಾನ್ವಿಗೆ ಇದೊಂದು ತೊಗೊಂಡು ನೋಡ್ರಿ, ಫ್ರಾಕ್ ಬಿಚ್ಚಿರ ಇದನ್ನು. ಇದೇನೋ ಒಂಥರ ಚಂದ ಅನಿಸ್ತು, ಹಾಗಾಗಿ ಇದೊಂದು ತೊಗೊಂಡೇನಿ. ಮಳೆ ಅಂತೂ ಫುಲ್ಲು ಜೋರು ಬರಕತ್ತ ನೋಡ್ರಿ. ಇಲ್ಲ ಈ ಥರ ಐತಿ ಇದು.
ಏನು ಕಾಣ್ತೀನಿ ಇಲ್ಲ.
ಇದಕ್ಕೆ ನೋಡ್ರಿ 600 ರುಪೀಸ್, ಇದಕ್ಕೆ 599. ನನಗಿಂತ ಜಾಸ್ತಿ ಈಕಿ ಬಟ್ಟೆಗೇನ ರೇಟ್ ಜಾಸ್ತಿ. ಇದು ವೆಸ್ಟ್ ಸೈಡಲ್ಲಿ ತೊಗೊಂಡೇವು ನೋಡ್ರಿ. ವೆಸ್ಟ್ ಸೈಡಲ್ಲೆಲ್ಲ ಸ್ವಲ್ಪ ಜಾಸ್ತಿ ನಾನು ರೇಟ್ ಇರ್ತಾವಲ್ಲ, ಅದರ ಕ್ವಾಲಿಟಿನೂ ಹಂಗೆ ಭಾಳ ಚಲೋ ಇರ್ತಾವೆ. ಅಲ್ಲಿ ತೊಗೊಂಡು ಬಂದೇನಿ, ಇದು 599. ಆಮೇಲೆ ಇನ್ನೊಂದು ಈಗ ಬರ್ಡೇ ಐತಲ್ಲ, ಬರ್ಡೇಗೆ ಅಂತೇಳಿ ಇದನ್ನು ತೊಗೊಂಡೆ ನೋಡ್ರಿ.
ಕಟಾಡು.
ಇದು ಶರಾರ, ಇದು ಶರಾರ.
ಶರಾರ.
ಹಾಂ, ಇದಕ್ಕೆ ಸ್ವಲ್ಪ ದೊಡ್ಡದ ತೊಗೊಂಬಂದೇನಿ, ಆಕಿಗೆ ಲೂಸ್ ಆಗ್ತತಿ ಇದು. ನಾನು ಇಲ್ಲಿ ಸ್ವಲ್ಪ ಆಲ್ಟ್ರ್ ಮಾಡ್ತೀನಿ, ಈ ರೀತಿ ಆಲ್ಟ್ರ್ ಮಾಡಿ ಆಕಿಗೆ ಹಾಕ್ಬೇಕು ಅಂದ್ಕೊಂಡೇನಿ. ಮೀನಾ ಆಂಟಿ ಫೋನ್ ಮಾಡ್ತಾರಲ್ಲಮ್ಮ
ಏನು?
ನೋಡ್ರಿ, ಈ ರೀತಿ ಮೀನಾ ಆಂಟಿ ಫೋನ್ ಮಾಡ್ತಾರೆ, ನಮ್ಮ ಫ್ರೆಂಡ್ ಫೋನ್ ಮಾಡಕತ್ತಾರ. ಇದು ಈ ಥರ ಐತೆ ನೋಡ್ರಿ. ಆಮೇಲೆ ಕಾಲ್ ಮಾಡ್ತೇನೆ ಅವರಿಗೆ, ಯಾಕಂದ್ರೆ ಅವರು ನಾನು ಮಾತಾಡಕತ್ತೀವಿ ಅಂದ್ರೆ ಭಾಳ ಹೊತ್ತು ಮಾತಾಡ್ತೀವಿ, ಇಡಂಗಿಲ್ಲ, ಮತ್ತು ನನ್ನ ವೀಡಿಯೋ ಅರ್ಧ ಆಗಿಬಿಡ್ತೈತಿ. ಹಾಗಾಗಿ ಅವ್ರಿಗೆ ವಾಪಸ್ ಕಾಲ್ ಮಾಡ್ತೀನಿ ನಾನು. ಇದು ಶರಾರ, ಕೆಳಗಡೆ ಪ್ಯಾಂಟ್ ಇದು.
ಶರ್ ಆರ್ ಓ ಶರಾರ.
ಇದಕ್ಕೆ ಮೇಲ್ಗಡೆ ಟಾಪು ಕ್ರಾಪ್ ಟಾಪ್ ಬಂದೈತೆ ನೋಡ್ರಿ. ಜಿಪ್ ತೆಗ್ದಿಯಲ್ಲಮ್ಮ. ಇದು ಅಷ್ಟು ಲೂಸ್ ಆಗ್ತೈತಿ ಸಾನ್ವಿಗೆ, ನಾನು ಸ್ವಲ್ಪ ಟೈಟ್ ಮಾಡ್ಬೇಕು ಇದನ್ನು. ಆಲ್ಟ್ರ್ ಮಾಡ್ತೀನಿ, ಆಕಿ ಬರ್ಡೇ ಇನ್ನೊಂದು 2-3 ಡೇಸ್ ಐತೆ ಅನ್ನುವಾಗ ಆಲ್ಟ್ರ್ ಮಾಡ್ತೀನಿ. ಇದು ಕ್ರಾಪ್ ಟಾಪ್ ಸಾನ್ವಿಗೆ. ಇದು ಲೆಂತ್ ಕರೆಕ್ಟ್ ಐತಿ, ಆದ್ರೆ ಇಲ್ಲಿ ಸ್ವಲ್ಪ ಅಗಲ ಅನ್ಸತತಿ, ಆಕಿ ಸಣ್ಣದಾಳಲ್ಲ ಹಾಗಾಗಿ ಅಗಲ ಅನ್ಸತತಿ. ಇದನ್ನು ಏನಾದರೂ ಈ ರೀತಿ ಮಾಡಿ ಟಕ್ಸ್ ಏನಾದರೂ ಹಾಕಿ ಸ್ವಲ್ಪ ಆಲ್ಟ್ರ್ ಮಾಡ್ತೀನಿ. ಇದು ಕ್ರಾಪ್ ಟಾಪು, ಸ್ಲೀವ್ಸು ಕೊಟ್ಟಾರ, ಆದರೆ ನಾನು ಏನು ಸ್ಲೀವ್ಸೆಲ್ಲ ಏನು ಅಟ್ಯಾಚ್ ಮಾಡೋದಿಲ್ಲ. ಅದಕ್ಕೆ ಜಾಕೆಟ್ ಬಂದೈತೆ ನೋಡ್ರಿ, ಬಿಚ್ಚಿಲೆ ಏನಮ್ಮ ನೀನು. ಇದು ಈ ರೀತಿ ಜಾಕೆಟ್ ಬಂದೈತೆ ನೋಡ್ರಿ.
ಜಾಕೆಟ್ ಚಳಿಯಾಗ Chocolate, chocolate.
ಹಾಂ, ನೋಡ್ರಿ, ಚಂದ ಐತಿ. ಇದೊಂಥರ ಏನೋ ಡಿಫ್ರೆಂಟ್ ಅನ್ನಿಸ್ತು. ಸಾನ್ವಿ ಹತ್ರ ಈ ಥರ ಬಟ್ಟೆ ಇರಲಿಲ್ಲ, ಹಾಗಾಗಿ ಈ ಬಟ್ಟೆ ತೊಗೊಂಡು ಇದಕ್ಕೆ 950 ಅವ್ರು ಹೇಳಿದರು. ನಾನು 750 800 ಮಾಡಿ ತೊಗೊಂಡು ಬಂದು ನೋಡ್ರಿ. ಇದು ಬರ್ಡೇ ದಿವಸ ಹಾಕ್ತೇನೆ ಆಕಿಗೆ. ಯಾವಾಗಂದ್ರೆ 6ನೇ ತಾರೀಕು ಸೆಲೆಬ್ರೇಷನ್ ಇರೋವಾಗ ಈ ಬಟ್ಟೆ ಹಾಕ್ತೀನಿ.
8 months. 8 months.
ಈಕಿದು ಬರ್ಡೇ ಬಂದು 28ಕ್ಕೆ ಐತಿ, ಮಾರ್ಚ್ 28. ಅವತ್ತ ಇದನ್ನ ಹಾಕ್ತೇನೆ ನೋಡ್ರಿ. ಇದು ಮೇಲ್ಗಡೆ ಕ್ರಾಪ್ ಟಾಪು. ಇದಕ್ಕೆ 599 ಅನಿಸ್ತತಿ. ಇದು 599 ಟ್ಯಾಗ್ ತೆಗ್ದೆ ನಾನು, 599 ಇದು. ಇದು ವೆಸ್ಟ್ ಸೈಡಲ್ಲಿ ತೊಗೊಂಡಿರೋದು. ಇದಕ್ಕೆ ಟಾಪ್ ಪ್ಯಾಂಟು ಇದು ನೋಡ್ರಿ, ಇದು 699 799 ಐತಿ. ಇದು ಟ್ಯಾಗ್ ಇಲ್ಲ, ಟ್ಯಾಗ್ ಎಲ್ಲ ಅವತ್ತು ಬ್ಯಾಗಲ್ಲಿ ಇಡುವಾಗೆಲ್ಲ ತೆಗೆದ್ಬಿಟ್ನಿ. ಈ ಥರ ಪ್ಯಾಂಟ್ ಐತಿ ನೋಡ್ರಿ ಇದು. ಇದನ್ನು ಇದೆರಡು ಇದು ಪ್ಯಾಂಟು, ಆಮೇಲೆ ಇದು ಟಾಪು. ಇವೆರಡು ಇವಾಗೆಲ್ಲ ಹಾಕೋತಾರಲ್ಲ ಆ ಥರ ಸ್ಟೈಲಿಶ್ ಆಗಿರೋ ಬಟ್ಟೆ. ಸಾನ್ವಿ ಹತ್ರ ಒಂದು ಇರಲಿಲ್ಲ, ಇದನ್ನು ನಮ್ಮ ಫ್ರೆಂಡ್ ಕೊಡ್ಸ್ಯಾರ ನೋಡ್ರಿ ಸಾನ್ವಿಗೆ. ಅಂದ್ರೆ ಈಕಿದು ಇನ್ನೇನು ಬರ್ಡೇ ಬರತೈತಲ್ಲ,
Meenakshi ma'am. Meenakshi ma'am.
Birthday ಬರತೈತಲ್ಲ ಈಕಿದ, ಅವಾಗ ಮತ್ತೆಲ್ಲೇ ತೊಗೊಳೋದು, ಇಲ್ಲೇ ಚಲೋ ಅದಾವು ತೊಗೊಂಬಿಡ್ರಿ ಅಂದ್ರೆ ಅವ್ರ. ಹಾಗಾಗಿ ಈ ಬಟ್ಟೆ ಅವ್ರು ಕೊಡ್ಸಿರು ನೋಡ್ರಿ, ಇದು ನಮ್ಮ ಫ್ರೆಂಡ್ ಕೊಡ್ಸಿರು.
Meenakshi ma'am.
ಹಾಂ, ಮೀನಾ ಅಂತ ಕೊಡ್ಸಿರು.
Meenakshi ma'am ಅಂತಿಲ್ಲ.
ಆಮೇಲೆ ಅಷ್ಟೇ ರೀ ಶಾಪಿಂಗ್ ಅಷ್ಟೇ. ಸಾನ್ವಿಗೆ ಡೈಲಿ ಯೂಸಿಗೆ ಒಂದು ಈ ಥರ 4 ಪ್ಯಾಂಟ್ ತೊಗೊಂಡು, ಒಂದು ಹಾಕೊಳಕ್ಕಿಟ್ಟಾಳ, ಇವನು 3 ಇನ್ನೂ ಯೂಸ್ ಮಾಡಿಲ್ಲ. ಎಷ್ಟು 240 ರುಪೀಸ 250 ರುಪೀಸ್ಗೆ 4 ನೋಡ್ರಿ ಇವು. 60 ರುಪೀಸ್ 1, 4 ಪ್ಯಾಂಟು.
ಚಡ್ಡಿ ಗೋರ್, ಚಡ್ಡಿ ಗೋರ್,
ಆಮೇಲೆ 100 ರೂಪಾಯಿಗೆ 5 ಚಡ್ಡಿ ತೊಗೊಂಡು ಬಂದೀವಿ ನೋಡ್ರಿ.
ಚಡ್ಡಿ.
ಅವರ 4 ಕೊಡ್ತಾವಂದರು, ನಾವು 100 ರೂಪಾಯಿಗೆ 5 ಮಾಡಿ 100 ರೂಪಾಯಿಗೆ 5 ಚಡ್ಡಿ ಇಷ್ಟ.
ನಾನು ಸ್ಟಿಕ್ಕರ್ ತೆಗ್ದೀನಿ.
ನಮ್ಮ ಮನೆಯವ್ರು ಒಂದೇ ಒಂದು ಶರ್ಟ್ ತೊಗೊಂಡ್ರು. ಆಮೇಲೆ ಸಾನ್ವಿಗೆ ಒಂದು ಜೋಡಿ ಸ್ಲಿಪ್ಪರು, ಆಮೇಲೆ ಸಣ್ಣ ಪುಟ್ಟ ನಂಗೆ ಇಯರಿಂಗ್ಸು ತೊಗೊಂಡು ಬರ್ತೀನಿ ತಡ್ರಿ ಅವನು ಇಯರಿಂಗ್ಸ್. ಹಾಂ, ಬರಲಿರೋ ಗುಡುಗು ಎಲ್ಲ ಎಷ್ಟು ಜೋರು ಬರ್ತೈತಿ ನೋಡ್ರಿ. ರಿಂಗ್ ನನ್ನ ಹತ್ರ ಈ ಥರ ರಿಂಗ್ ಒಂದು ಜೊತೆನೂ ಇರಲಿಲ್ಲ, ಹಾಗಾಗಿ ಒಂದು ತೊಗೊಂಡು 100 ರೂಪಾಯಿಗೆ ಮೂರು ಜೋಡಿ ಇದ್ದು ಇವ. ಇಂಥವು 2 ಜೋಡಿ ರಿಂಗ್ ತೊಗೊಂಡು ನಮ್ಮ ಫ್ರೆಂಡ್ ಒಂದು ಜೋಡಿ ಇಟ್ಕೊಂಡ್ರು, ಇದು ನಾನೊಂದು ಜೋಡಿ ತೊಗೊಂಡು. ಆಮೇಲೆ ಇವು ನೋಡ್ರಿ ಚೆರ್ರಿ ಜೆಲ್ಲಿ ಅಲ್ಲ ಚೆರ್ರಿ ನೋಡ್ರಿ.
ಜೆಲ್ಲಿ, ಚೆರ್ರಿ, ಚೆರ್ರಿ
ಇಯರಿಂಗ್ಸ್ ಹೆಂಗದ, ಒಂಥರ ಡಿಫ್ರೆಂಟಾಗಿದ್ದು.
ನನ್ನ ಫೇವ್ರೇಟ್. ಇದು ಹಾಕೊಂಡು ಹೋಗ್ತೀನಿ ನಾ.
ಹಾಕೊಂಡಾಗ ಹೆಂಗೆ ಕಾಣಿಸ್ತಾವ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತೊಗೋಬೇಕಂತೇಳಿ ತೊಗೊಂಡೇನಿ. ನೀಟಾಗಿ ಡ್ರೆಸ್ ಮಾಡ್ಕೊಂಡು ಹಾಕೊಂಡ್ರೆ ಚಂದ ಕಾಣಿಸ್ತಾವೆ. ಕೊಡಪ್ಪ ಇಲ್ಲಿ. ಸರಿ, ಆ ಕಡೆ ನಿಲ್ಲೋ ಹೋಗಿ ಒಂದಿಟ್ಟು. 100 ರೂಪಾಯಿ 3 ಜೋಡಿ ನೋಡ್ರಿ ಇವ. ಆಮೇಲೆ ಇವ 2 ಜೋಡಿ ರಿಂಗ, ಆಮೇಲೆ ಇದೊಂದು ಜೋಡಿ, ಆಮೇಲೆ ಪುಟ್ಟ ಪುಟ್ಟದ ಕ್ಲಿಪ್ ತೊಗೊಂಡು ಅಷ್ಟೆ ನೋಡ್ರಿ. ಗುಡುಗು ಎಷ್ಟು ಜೋರು ಬರಾಕತ್ತೈತಿ. ಟಿವಿ ಆಫ್ ಮಾಡಿಲ್ಲ.
ದಮ್ಮನ್ ಗಿಟ್ಕಟ್ಟ.
ಹ್ಞೂ, ಡಮ್ಮನ್ ಬಿಡು. ಇಷ್ಟ ನೋಡ್ರಿ ಶಾಪಿಂಗ ಎಷ್ಟು ಮಾಡ್ಕೊಂಬಂದೇವಿ. ನನ್ನ ಟಾಪ 4 ಟಾಪು ಚಲೋನ ಸಿಕ್ಕು. ಸಾನ್ವಿ ಬಟ್ಟೆನೂ ಎಲ್ಲ ಚಲೋನ ಸಿಕ್ಕು. ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೇನೆ ನೋಡ್ರಿ.
ಓಯ್ ಯಮ್ಮ, ಇದು.
ಹಾಂ, ಇದು ಹಳೇದಮ್ಮ, ಇದು ಹಳೆ ಬಟ್ಟೆ ಇದು. ಇದನ್ನ ನೋಡ್ಯಾರೆಲ್ಲ, ವಿಡಿಯೋದಾಗೆಲ್ಲ ನೋಡ್ಯಾರ. ಇಷ್ಟ ಶಾಪಿಂಗ್ ಮಾಡ್ಕೊಂಬಂದೇನೆ ನೋಡ್ರಿ.
ಚಿನ್ನಮ್ಮ.
ಇನ್ನು ಸಂಜೆ ಮುಂದೆ ಈ ವಿಡಿಯೋನ ನಾನು ಹಿಂಗೆ ಕಂಟಿನ್ಯೂ ಮಾಡ್ತೇನೆ. ಕರೆಂಟ್ ಇದ್ರೆ, ಕರೆಂಟ್ ಏನಾದರೂ ಇರಲಿಲ್ಲ ಅಂದ್ರೆ ನಾನು ಎಂಡ್ ಮಾಡ್ತೇನೆ ಅಂತ ನೋಡೋಣ ಅಂತ ಟ್ರೈ ಮಾಡ್ತೀನಿ.
ಅಯ್ಯಮ್ಮ.
ಇಡಮ್ಮ, ಇದೆಲ್ಲ ಅವ್ರು ಆಲ್ರೆಡಿ ನೋಡಿರೋದು. ಇದೆಲ್ಲ ಮಾಮನ ಎಂಗೇಜ್ಮೆಂಟ್ದಾಗ ಹಾಕೊಂಡಿದ್ದೆಲ್ಲ ನೋಡ್ಯಾರ ಅವಾಗೆಲ್ಲ.
ಚಿನ್ನಮ್ಮ.
ಫುಲ್ ಗುಡುಗು ಮಿಂಚು ಎಲ್ಲ ಬರತೈತಿ.
ಗುಡ್ಡು ಗುಡ್ಡು ಗುಡ್ಡು.
ಫೋನ್ ಸ್ವಲ್ಪ ಚಾರ್ಜ್ ಇಲ್ಲ ಇವಾಗ, ಕರೆಂಟ್ ಅದಾವು. ಚಾರ್ಜ್ ಮಾಡಿಕೊಂಡು ನೆಕ್ಸ್ಟ್ ನೋಡೋಣಂತ. ಈ ವಿಡಿಯೋ ಆದ್ರೆ ಕಂಟಿನ್ಯೂ ಮಾಡ್ತೇನೆ, ಇಲ್ಲಂತಂದ್ರೆ ನಾನು ಎಂಡ್ ಮಾಡ್ತೀನಿ.